1ನೇ ತರಗತಿ ಗರಿಷ್ಠ ವಯೋಮಿತಿ ಗೊಂದಲಕ್ಕೆ ತೆರೆ ಎಳೆಯಲಾಗಿದೆ. 8 ವರ್ಷ ಮೀರಿದ್ರೆ ಇನ್ಮುಂದೆ 1ನೇ ಕ್ಲಾಸ್ಗೆ ಪ್ರವೇಶ ಇರೋದಿಲ್ಲ. LKG, UKG ಹಾಗೂ 1ನೇ ಕ್ಲಾಸ್ಗೆ ವಯೋಮಿತಿ ನಿಗದಿ ಮಾಡಲಾಗಿದೆ. ಶಾಲಾ ನೇಮಕಾತಿ ಗೊಂದಲಕ್ಕೆ ತೆರೆ ಎಳೆದಿದ್ದಾರೆ ಶಿಕ್ಷಣ ಇಲಾಖೆ. 2024-25ನೇ ಶೈಕ್ಷಣಿಕ ಸಾಲಿನ ಪ್ರವೇಶ ಪ್ರಕ್ರಿಯೆ ಆರಂಭ ಆಗಿದೆ. ಮಕ್ಕಳನ್ನ 1ನೇ ತರಗತಿಗೆ ಸೇರಿಸೋಕೆ ಗೊಂದಲ ಉಂಟಾಗಿತ್ತು. 8 ವರ್ಷ ದಾಟಿದ ಮಕ್ಕಳು ಶಾಲೆಗೆ ಸೇರಿಸೋಕೆ ಬಂದ್ರೆ ಆ ಮಗುವನ್ನ ಶಾಲೆ ಬಿಟ್ಟ ಮಕ್ಕಳು ಅಂತ ಪರಿಗಣಿಸಬೇಕಾಗತ್ತೆ. ಅವರ ವಯಸ್ಸಿಗೆ ತಕ್ಕಂತೆ ತಕ್ಕ ತರಗತಿ ಯಾವುದು? 8ನೇ ವರ್ಷ ಆಗಿದ್ರೆ, 8 ವರ್ಷ ಆಗಿದ್ರೆ ಆ ಮಗುಗೆ ಯಾವ ಕ್ಲಾಸಿಗೆ ಸೇರಿಸ್ಬೇಕು? 2ನೇ ಕ್ಲಾಸ ಇಲ್ಲ 3ನೇ ಕ್ಲಾಸ? ಅದನ್ನ ವಯಸ್ಸನ್ನ ನಿಗದಿ ಮಾಡಿಕೊಂಡು ಆ ಕ್ಲಾಸಿಗೆ ಪ್ರವೇಶಾತಿಯನ್ನ ನೀಡಲಾಗುತ್ತೆ ಅಂತ ಹೇಳಿದ್ರೆ ಅಡ್ಮಿಷನ್ ಅನ್ನ ಕೊಡಲಾಗುತ್ತೆ ಎನ್ನುವುದಾಗಿ ಶಿಕ್ಷಣ ಇಲಾಖೆ ಸ್ಪಷ್ಟಪಡಿಸಿದೆ. ಸಾಕಷ್ಟು ಗೊಂದಲ ಇತ್ತು. 6 ವರ್ಷನೇ ಆಗ್ಬೇಕಾ, ಅದಕ್ಕಿಂತ ಕಮ್ಮಿ ಆದ್ರೆ ಏನಾಗುತ್ತೆ, ಅದಕ್ಕಿಂತ ಜಾಸ್ತಿ ಆದ್ರೆ ಏನಾಗುತ್ತೆ, ಒಂದಷ್ಟು ಗೊಂದಲಗಳು ಇತ್ತು. ಆದರೆ ಈ ಎಲ್ಲ ಗೊಂದಲಕ್ಕೆ ಈಗ ಶಿಕ್ಷಣ ಇಲಾಖೆ ತೆರೆ ಎಳೆದಿದೆ. LKGಗೆ 4ರಿಂದ 6 ವರ್ಷ, ಹಾಗೆಯೇ UKGಗೆ 5ರಿಂದ 7 ವರ್ಷ, ಇನ್ನೊಂದು ಕಡೆಯಲ್ಲಿ 1ನೇ ತರಗತಿಗೆ 6ರಿಂದ 8 ವರ್ಷ ವಯೋಮಿತಿಯನ್ನು ಈ ರೀತಿಯಾಗಿ ಮಾಡಲಾಗಿದೆ. ನೀವು ಕೂಡ ಸರ್ಕಾರದ ಆದೇಶ ಪ್ರತಿ, ಶಿಕ್ಷಣ ಇಲಾಖೆಯ ಆದೇಶ ಪ್ರತಿಯನ್ನು ಗಮನಿಸ್ತಾ ಇದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.